ಇಂದಿನ ಅಧ್ಯಯನದಲ್ಲಿ ಮಾತಿನ ನೀತಿ ತಿಳಿಯಬೇಕು ಕಡಕೋಳ ಮಡಿವಾಳಪ್ಪನವರದು. ಮೂಕನಾಗಬೇಕು ಈ ಜಗದಳು ಜ್ವಾಕ್ಯಾಗಿರಬೇಕು, ಕಾಕಬುದ್ಧಿ ಕಡಗಿ ಆಯಿಸಲಾರದ ಲೋಕದ ಕೊಡವಿ ನಿನಗ್ಯಾತಕ್ಕ ಬೇಕು. ನೆಕ್ಸ್ಟ್ ಪ್ಯಾರ. ಮಾತು ಕಲಿಯಬೇಕು, ಮಾತಿನ ನೀತಿ ತಿಳಿಯಬೇಕು, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನು ಹತ್ತಿರಬೇಕು. Next para. ತತ್ವ ತಿಳಿಯಬೇಕು, ತತ್ವದ ಅರ್ಥ ತಿಳಿಯಬೇಕು, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕತ್ತಿ ಹಂಗ ಬೆನ್ನ ಹತ್ತಿರಬೇಕು. Next para. ಹಸಿ ಅಳಿಯಬೇಕು, ಮನಸ್ಸಿನ ಹೇಸಿಗೆ ತೊಳೆಯಬೇಕು, ಹಸಿ ತಿಳಿದು ಹೇಸಿಗೆ ತೊಳೆದು ಈಶ ಮಹಂತನ ಪಾದ ಹಿಡಿಯಬೇಕು. ಈ ತತ್ವಪದದ ಆಶಯನ ನೋಡೋಣ. ಲೌಕಿಕ ಬದುಕಿನಲ್ಲಿ ವ್ಯಕ್ತಿ ನಡೆದುಕೊಳ್ಳುವಾಗ ಮಾತು ಎಷ್ಟು ಮುಖ್ಯವೆಂಬುದನ್ನು ಈ ತತ್ವಪದ ತಿಳಿಸುತ್ತದೆ. ಮಾತು ಕೇವಲ ಭಾಷೆಯ ಸಾಧನವಾಗಷ್ಟೇ ಇರದೆ ವ್ಯಕ್ತಿಯ ವ್ಯಕ್ತಿತ್ವವನ್ನು ಪ್ರತಿನಿಧಿಸುತ್ತದೆ. ಈ ತತ್ವಪದದಲ್ಲಿ ಮಾತು ಇಹಕ್ಕೂ ಪರಕ್ಕೂ ಸಮರ್ಥವಾದ ಸೇತುವೆ. ಮಾತನ್ನು ಯಾರೊಡನೆ, ಯಾವಾಗ, ಹೇಗೆ ಬಳಸಬೇಕೆಂಬ ಜಾಣ್ಮೆ ಬೇಕೆಂಬುದನ್ನು ಇಲ್ಲಿ ತಿಳಿಸಲಾಗುತ್ತದೆ. ಮಾತು ಎಂದರೇನು, ಮಾತಿನ ಮರ್ಮವೇನು ಎಂಬುದನ್ನು ಮೊದಲಿಗೆ ಅರಿಯುವುದು ಅವಶ್ಯಕ. ಲೌಕಿಕ ಬದುಕಿನಲ್ಲಿ ಜಂಜಾಟದಲ್ಲಿ ಕೆಲವೊಮ್ಮೆ ಮೌನವೇ ಮಾತಾಗಬೇಕಾಗುತ್ತದೆ. ಅಲ್ಲದೆ ಮಾತಿನ ಮರ್ಮ ಅರಿತ ಜ್ಞಾನಿಯನ್ನು ಹಿಂಬಾಲಿಸಬೇಕಾಗುತ್ತದೆ. ಆ ಮಹಾಜ್ಞಾನಿಯ ಮಾತಿನಿಂದ ಬದುಕಿನ ಅರ್ಥ ತಿಳಿಯಬೇಕು. ಆ ಮೂಲಕ ಮನದ ಮೈಲಿಗೆಯನ್ನು ತೊಳೆದುಕೊಳ್ಳಬೇಕು. ಹಾಗೆಯೇ ತಾನು ಪಡೆದ ಸಾಧನೆಯ ಸಂಸ್ಕಾರದಿಂದ ಇಹದ ಆಮಿಷಗಳಿಂದ ದೂರಾಗಿ ಪಾರಮಾರ್ಥಿಕ ಸುಖವನ್ನು ಕಾಣಬೇಕೆನ್ನುತ್ತಾರೆ ಕಡಕೋಳ ಮಡಿವಾಳಪ್ಪನವರು. ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಅಲ್ಲಮ ಅವರು ಹೇಳ್ತಾರೆ. ಈ ಲೌಕಿಕ ಬದುಕಿನಲ್ಲಿ ಮಾತನ್ನು ಹೇಗೆ ಬಳಸಬೇಕೆಂಬುದು ಈ ತತ್ವಪದದ ಆಶಯ ಆಗಿರ್ತದೆ.